ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಾನು ಪರಿಚಯಿಸುತ್ತಿರುವ ಕೃತಿ ಗಡಿ ದಾಟಿದ ಹೆಣ್ಣುಗಳ ಕಥನ, ಸ್ವಾತಂತ್ರ್ಯದ ಬೆಳಕಿನ ಕಡೆಗೆ. ವೀಕ್ಷಕರೇ, ಇದು ಡಾಕ್ಟರ್ ಎಚ್ ಎಸ್ ಅನುಪಮಾ ಅವರು ಬರೆದಂತಹ ಕೃತಿ. ಈ ಕೃತಿಯಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳ ಒಂದು ಸಾಧನೆಯ ಗಾಥೆ ಇದೆ. ಇದು ಕೇವಲ ಹೆಣ್ಣು ಮಕ್ಕಳ ಸಾಧನೆ ಗಾಥೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ, ಇದೊಂದು ಬದುಕಿನ ಒಳನೋಟದ ಕಥನಗಳು ಅಂತ ನಾವು ಹೇಳ್ಬೋದು. ಯಾಕೆಂತಂದರೆ ಇಲ್ಲಿ ಯಾಕೆಂದರೆ ಬದುಕು ಯಾರಿಗೂ ಸಹ ಯಾವ ಬದುಕನ್ನು ಯಾರೂ ಬಯಸಿ ಬರೋದಿಲ್ಲ, ಬಯಸಿ ತೆಗೆದುಕೊಳ್ಳುವುದಿಲ್ಲ. ಬದುಕಲ್ಲಿ ಬಂದಂತಹ ಕೆಲವು ಘಟನೆಗಳನ್ನು ಅವರು ತೆಗೆದುಕೊಳ್ಳುವಂಥ ನಿರ್ಧಾರಗಳ ಮೇಲೆ ಬದುಕು ಹೇಗೆ ತಿರುವನ್ನು ತೆಗೆದುಕೊಳ್ಳುತ್ತದೆ ಅಂತ ನೋಡಿದಾಗ ಭಾಳಷ್ಟು ವಿಶೇಷವಾಗಿ ನಾವು ಇಲ್ಲಿನ ಸಾಧಕಿಯರ ಒಂದು ಬದುಕನ್ನು ಗಮನಿಸಿದಾಗ ವಿಶೇಷ ಅಂಶಗಳು ನಮಗಿಲ್ಲಿ ಕಾಣ್ತವೆ. ಇಲ್ಲಿ ಒಟ್ಟು ಇಪ್ಪತ್ತೈದು ಹೆಣ್ಣು ಮಕ್ಕಳ ಸಾಧನೆಯ ಗಾಥೆಯನ್ನು ಮೇಡಮ್ ಅವರು ಬರೆದಿದ್ದಾರೆ. ಇದರಲ್ಲಿ ಆರ್ ಟಿ ಅರುಣಾರಾಯ್, ಸ್ತ್ರೀವಾದವಾಗಿ ಬದುಕಿದ ಕಮಲಾ ಬಾಸಿನ್ ಮತ್ತು ಸರಸ್ವತಿ ಗೋರಾ, ಜೊಹ್ರಾ ಸೆಹಗಲ್, ವೃದ್ಧಾಪ್ಯದ ದೇಹದಲ್ಲಿ ಭಾವನೆಯಲ್ಲಿದೆ, ದೇಹದಲ್ಲಿಲ್ಲ ಭಾವನೆಯಲ್ಲಿದೆ ಜೊಹ್ರಾ ಸೆಹಗಲ್. ಜೊಹ್ರಾ ಸೆಹಗಲ್ ಅಂದರೆ ನಿಮಗೆ ಗೊತ್ತಿರ್ಬೋದು. ಇವರು ನೀವು ಕಭಿ ಖುಷಿ ಗಮ್ ಕಭಿ ಖುಷಿ ಕಭಿ ಗಮ್ ಸಿನಿಮಾದಲ್ಲಿ ಅಜ್ಜಿಯಾಗಿ ಕಾಣಿಸ್ಕೊಂಡಿರ್ತಾರೆ ಜೊಹ್ರಾ ಸೆಹಗಲ್ ಅವರು. ಅವರ ಬದುಕನ್ನು ಸಹ ನಾವು ನೋಡ್ಬೋದಾಗಿದೆ. ನಿರ್ಭೀತೆ ನೀನಾ ಗುಪ್ತಾ, ನೆಕ್ಸ್ಟ್ ಬೇಬಿ ಹಲ ಹಲ್ದಾರ್, ಇವ್ರ ಬಗ್ಗೆಯೂ ಸಹ ಭಾಳ ಜನರಿಗೆ ಗೊತ್ತಿರ್ಬೋದು. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಮತ್ತೊಬ್ಬರ ಮನೆ ಕೆಲಸಕ್ಕೆ ಸೇರಿಕೊಂಡು ಅಲ್ಲಿ ಆ ಕೆಲಸದಲ್ಲಿ ಇವರು ತಮ್ಮ ಕೃತಿಗಳನ್ನು ಬರೆದದ್ದು ಸಹ ನಾವು ಕಾಣ್ತೇವೆ. ಅಂಥ ಒಂದು ಯಶಸ್ಸಿನ ಗಾಥೆಯನ್ನು ತಗೊಂಡಿದ್ದು ಈ ಬೇಬಿ ಹಾಲ್ದಾರ್ ಅನ್ನೋರು. ಅವರ ಮೊದಲ ಪುಸ್ತಕ ಅಂಧೇರಿ ತುಂಬ ಹೆಸರಾಂತ ಒಂದು ಹೆಸರನ್ನು ಅವರಿಗೆ ತಂದುಕೊಡುತ್ತೆ. ಮತ್ತಷ್ಟಲ್ಲದೆ ಹಲವು ಮಕ್ಕಳ ತಾಯಿ ಸಿಂಧು ತಾಯಿ ಸಕ್ಪಾಲ್, ಇವರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ನಾವು ನೋಡಿರ್ತೇವೆ. ಆದರೆ ಇಲ್ಲಿ ಇರತಕ್ಕಂಥ ವಿಚಾರಗಳು ನಮಗೆ ಬಹಳ ಒಂದು ಬದುಕಿಗೆ ಹತ್ತಿರವಾಗ್ತಕ್ಕಂತಹ ಮತ್ತು ಚಿಂತನೆಗೆ ಗುರಿ ಮಾಡುವಂತಹ ಲೇಖನಗಳಲ್ಲಿದ್ದಾವೆ. ಇಪ್ಪತ್ತು ವರ್ಷಕ್ಕೆ ಹಲವು ಗರ್ಭಪಾತಗಳಾಗಿರ್ತವೆ. ಯಾವುದೋ ಒಂದು ಕಾರಣಕ್ಕೆ ಗಂಡನಿಂದ ತುಂಬ ಹೊಡೆತಗಳನ್ನು ತಿಂದು ಮನೆಯನ್ನು ಬಿಟ್ಟು ಬರ್ತಾರೆ. ತುಂಬ ಗರ್ಭಿಣಿ ಆಗಿರ್ತಾರೆ. ಅಲ್ಲೇ ಬಿದ್ದ ಹೆರಿಗೆಯೂ ಆಯಿತು ದನ ಕೊಟ್ಟಿಗೆಯಲ್ಲಿ. ಹೊಕ್ಕಳ ಬಳ್ಳಿಯನ್ನು ಕತ್ತರಿಸಿಕೊಂಡ ಸಿಂಧು ಹೇಗೋ ಕಾಲೆಳೆಯುತ್ತಾ ತವರು ಮನೆಗೆ ಬರುತ್ತಾರೆ. ಆದರೆ ತವರು ಮನೆ ಬಾಗಿಲು ಅವ್ರಿಗೆ ತೆರೆಯೋದಿಲ್ಲ, ಗಂಡ ಬಿಟ್ಟ ಬಂದ ಮಗಳು ಎಂಬ ಕಾರಣಕ್ಕೆ. ಆದರೆ ಅದನ್ನು ಆ ಸವಾಲನ್ನು ತೆಗೆದುಕೊಂಡ ಸಿಂಧು ತಾಯಿ ಮಾಡಿದ ಕೆಲಸಗಳಿದಾವಲ್ಲ, ಈಗ ನೋಡಿ ಅವರ ಮಕ್ಕಳು ಓದಿ ಹೆಣ್ಣು ಮಕ್ಕಳಿಗಾಗಿಯೇ ತೆಗೆದಂತಹ ಕೆಲವು ಸಂಘ ಸಂಸ್ಥೆಗಳು, ಅವರ ಮಕ್ಕಳು ಸಹ ಓದಿ ಅವ್ರ ಮೇಲೆ ಒಂದು ಪಿ ಎಚ್ ಡಿ ಪದವಿ ಮಾಡ್ತಾರೆ. ಇಲ್ಲಿ ಹಳ್ಳಿಯತ್ತ ಚಿತ್ತ ನೆಟ್ಟ ಡಾಕ್ಟರ್ ಕಾವೇರಿ ನಂಬೀಶನ್ ಅನ್ನೋರು, ಇವರು ಹಳ್ಳಿಗೆ ಬಂದು ಯಾವ ರೀತಿಯಾಗಿ ಬದುಕನ್ನು ನಡೆಸ್ತಾರೆ, ಯಾವ ರೀತಿಯಾಗಿ ಜನರೊಡನೆ ಒಡನಾಟ ನಡೆಸ್ತಾರೆ, ಡಾಕ್ಟರ್ ಆಗಿದ್ದಕ್ಕಂಥವ್ರು ಅನ್ನೋ ಒಂದು ಮಾಹಿತಿಯನ್ನು ನಾವು ಕಾಣ್ಬೋದು. ತದನಂತರ ಬರೋದು ಇಂದುಮತಿ ನಿಕಮ್ ಪಣಕರ್. ನೆಕ್ಸ್ಟ್ ನಾವಿಲ್ಲಿ ನೋಡೋದು ಅಂದರೆ ಇಲ್ಲಿ ಎಲ್ಲ ಲೇಖನಗಳು ಬಹಳ ಅದ್ಭುತವಾಗಿದೆ. ನಾನಿಲ್ಲಿ ನಿಮಗೆ ಯಾವುದೋ ಒಂದನ್ನು ತೋರಿಸಿ ಚಂದ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಎಲ್ಲ ಲೇಖನಗಳು ಬಹಳ ಅದ್ಭುತವಾಗಿದ್ದಾವೆ. ಮತ್ತಷ್ಟು ಚಿಂತನೆ ಶಿ ಚಿಂತನೆಗೆ ಹಚ್ಚುವಂಥ ಲೇಖನಗಳಿಲ್ಲಿದ್ದಾವೆ. ಇದು ನಿರ್ಭೀತೆ ನೀನಾ ಗುಪ್ತಾ ಈ ಲೇಖನ ಇವರ ಬದುಕಿನ ಬಗ್ಗೆ ಇರ್ಬೋದು. ಮದುವೆಯಾಗದೇನೆ ಮಗುವನ್ನು ಮಾಡಿಕೊಂಡು ಅದರಿಂದ ಆದ ಒಂದು ಒದ್ದಾಟಗಳನ್ನು, ಆ ಸವಾಲುಗಳನ್ನು, ಬದುಕಿನ ಸವಾಲುಗಳನ್ನು ಸ್ವೀಕರಿಸಿ ಮತ್ತೆ ಬದುಕನ್ನು ಮೆಟ್ಟಿ ನಿಂತಹ ಒಂದು ಗಾಥೆ ಇಲ್ಲಿ ನಮಗೆ ಕಾಣುತ್ತೆ. ಇಲ್ಲಿ ಯಾರೂ ಹಾಗೆ ಇದು ಒಂದು ಲೇಖನ, ಕಾಶ್ಮೀರದ ಕಾಶ್ಮೀರದ ಗೌರಿ ಆಸಿಯಾ ಜಿಲಾನಿ, ಇವರು ಪತ್ರಕರ್ತರಾಗಿದ್ದು ಆ ಕಾಶ್ಮೀರದ ಜನತೆಗೆ ಏನೋ ಒಂದು ಮಾಡಬೇಕು ಅಂತ ಅಂದಾಗಲೇ ನೆಲಬಾಂಬ್ ಸ್ಫೋಟ ಆಗಿ ಅವರು ಪ್ರಾಣ ಕಳೆದುಕೊಳ್ತಾರೆ. ಅಲ್ಲಿಯವರೆಗೂ ತಾವು ಬದುಕಿದ್ದ ಅಷ್ಟು ದಿವಸನೂ ಸಹ ಅವ್ರು ಏನನ್ನು ಮಾಡಿದ್ದಾರೆ, ಯಾವ ರೀತಿಯಾದ ಕೆಲಸ ಕಾರ್ಯಗಳನ್ನ ಅವ್ರು ಮಾಡ್ತಾಯಿದ್ರು ಅಂತ ನಾವು ನೋಡಿದಾಗ ಈ ಪುಸ್ತಕದಲ್ಲಿ ಅದಕ್ಕೆ ತುಂಬ ಉತ್ತರಗಳು ಸಿಗ್ತವೆ. ಹೀಗೆ ಹತ್ತು ಹಲವು ಗಾಥೆಗಳನ್ನು ನಮ್ಮ ಕಣ್ಣೆದುರಿಗೆ ತೆಗೆಯೋ ಈ ಒಂದು ಪುಸ್ತಕ ಇದೆಯಲ್ಲ, ಇದು ಎಲ್ಲರೂ ಓದ್ಬೋದು. ಇದು ಬರೀ ಮಹಿಳೆಯರು ಮಾತ್ರ ಓದಬೇಕು, ಇದು ಮಹಿಳಾ ಗಾಥೆ ಅಂತ ನಾನು ಇನ್ನು ಹೇಳ್ತಾ ಇಲ್ಲ. ಇಲ್ಲಿ ಬದುಕಿನ ಒಳನೋಟಗಳನ್ನು ನಾವು ನೋಡ್ಬೋದು, ಯಾರ್ಯಾರ ಬದುಕಲ್ಲಿ ಹೇಗೆ ಹೇಗೆ ಬರುತ್ತೆ ಅಂತ. ವೀಕ್ಷಕರ ಬದುಕಲ್ಲೂ ಇಂತಹ ಒಳನೋಟಗಳು ಸಾವಿರಾರು ಸಿಗ್ಬೋದು. ಹೀಗಾಗಿ ನಾನು ಈ ಪುಸ್ತಕವನ್ನು ನಾನು ಪರಿಚಯಿಸಿದ್ದೀನಿ. ಇವರು ಮೊದಲ ಛಾಯಾಗ್ರಾಹಕಿ. ಘನತೆ ಇರದ ವೃತ್ತಿಯಲ್ಲೇನೋ ಹುಮೈರಾ ವ್ಯಾರಾವಾಲ. ಇವರು ಯಾವ ರೀತಿಯಾಗಿ ಮೊದಲ ಮೊಟ್ಟ ಮೊದಲ ಬಾರಿಗೆ ತಮ್ಮ ಛಾಯಾಗ್ರಾಹಕಣವನ್ನು ಮಾಡಿದಾಗ ಏನಾಗ್ತದೆ, ಅಲ್ಲಿ ಗಂಡು ಆಡಳಿತದ ಪ್ರದೇಶದಲ್ಲಿ ಹೆಣ್ಣು ಮಗಳು ಹೇಗೆ ಅದನ್ನು ನಿಭಾಯಿಸ್ತಾಳೆ ಅನ್ನೋದನ್ನು ನಾವು ಕಾಣ್ಬೋದು. ಈ ಪ್ರತಿಯೊಂದು ಹೊಸ ಹೊಸ ಒಂದು ದಾರಿಗಳನ್ನು ನೀಡುವ ಓದುಗರಿಗೆ ಹೊಸ ಚಿಂತನೆಗಳಿಗೆ ಹಚ್ಚುವ ಕೃತಿಗಳು ಅಂತ ನಾನು ಹೇಳ್ತೀನಿ. ಇಷ್ಟು ಹೇಳ್ತಾ ಈ ಕೃತಿಯನ್ನು ಸಾಧ್ಯ ಆದರೆ ನೀವು ಓದಿ ಇತರರಿಗೂ ಓದಿಸಿ ಅಂತ ಹೇಳ್ತಾ ನಾನು ಈ ಒಂದು ಪರಿಚಯವನ್ನು ಮುಗಿಸ್ತಾ ಇದ್ದೇನೆ. ಲೇಖಕಿಯ ಪರಿಚಯ ಈಗಾಗಲೇ ನಾನು ಮಾಡಿರ್ತೇನೆ. ಇದು ಲಡಾಯಿ ಪ್ರಕಾಶನದಿಂದ ಪ್ರಕಟವಾಗಿದೆ, ಮೊದಲೇ ಹೇಳಬೇಕಾಗಿತ್ತು. ಮತ್ತು ಇದರ ಬೆಲೆ ಇನ್ನೂರ ಐವತ್ತು ರೂಗಳು. ಧನ್ಯವಾದಗಳು ವೀಕ್ಷಕರಿಗೆಲ್ಲ. ಮತ್ತೊಂದು ಹೊಸ ಪುಸ್ತಕದ ಜೊತೆಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.